ತಂತ್ರ ಸಾಧನೆ ಅನ್ನೋದು ಈಗಲೂ ಮುಂದುವರಿತಾ ಇರುವಂಥ ಸಾಧನೆ ಸರ್, ಅದು ತುಂಬ ಜನ ಮಾಡ್ತಾರೆ ಈಗಲೂ ಕೂಡ.
ಇಲ್ಲೆಲ್ಲ ಕಮ್ಮಿ ಸರ್. ಇಲ್ಲಿ ತಂತ್ರ ಅಂದರೆ ಭಾಳ ನೆಗೆಟಿವ್ ಇರೋದ್ರಿಂದ ಆಲ್ಮೋಸ್ಟ್ ಕಲ್ಕತ್ತಾ ಕಡೆ ಈಗಲೂ ಇದೆ. ಸನ್ಯಾಸ ಅನ್ನೋದು ಇಂಟರ್ನಲಿ ಆಗಬೇಕು, ಎಕ್ಸ್ಟರ್ನಲಿ ಆಗೋದು ಬೇರೆ. ತಲೆ ಬೋಡ್ಸಿ ಕಾವಿ ಬಟ್ಟೆ ಹಾಕಿ ಕೂತ್ಕೊ ಕೂರಿಸೋದು, ಜುಟ್ಟು ಬಿಟ್ಕೊಂಡು ನಾನು ಓಡಾಡಿದ ತಕ್ಷಣ ಸ್ವಾಮಿ ಗುರು ಅಣ್ಣಾರೇ ಅಂತೆಲ್ಲ ಬರ್ತಾರೆ. ಎಷ್ಟು ಈಸಿಯಪ್ಪ ಈ ಜನಗಳನ್ನ ಮೋಸ ಮಾಡೋದು ಈ ದೇಶದಲ್ಲಿ ಅಂತ ಅನ್ನಿಸ್ಬಿಡ್ತು ನನಗೆ. ಈ ನಾನು ಯಾರು ಗೊತ್ತಾ ಅನ್ನೋದೇ ನಗು ಬರುತ್ತೆ ನನಗೆ ಇವಾಗ ಯಾರು ಹೇಳಿದಾಗ, ನೀನು ಯಾರೂ ಅಲ್ಲ ಹೋಗು ಅಂತ.
ಸೊ ಕಳೆದ ಸಂಚಿಕೆಯಲ್ಲಿ ದೇವರ ಸಾಕ್ಷಾತ್ಕಾರದ ಬಗ್ಗೆ ಪ್ರವೀಣ್ ನಾಯಕ್ ಸರ್ ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ ಎರಡನ್ನೂ ಹೇಳಿದರು ಮತ್ತು ಅವರು ಸ್ವತಃ ಅನುಭವ ಮಾಡ್ಕೊಂಡಿರೋದನ್ನು ಕೂಡ ಹೇಳಿದರು. Because ಅವರು ಒಬ್ಬ ಸಾಧಕ. ಅದರ ಜೊತೆಗೆ ಯಾರಿಗೆ ಬೇಕಾದ್ರೂ ಮಾಡೋಕ್ಕಾಗತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಹಾಗಂತ ಎಲ್ಲರೂ ಮಾಡೋಕ್ಕೆ ಎಲ್ರಿಗೂ ಈಸಿಯಾಗಿ ಆಗಲ್ಲ, ಅದು ಯಾರಿಗೂ ಈಸಿಯಾಗಿ ಆಗಲ್ಲ, ಅವ್ರಿಗೂ ಈಸಿಯಾಗಿಲ್ಲ, ನಿಮಗೂ ಯಾರಿಗೂ ನಮ್ಗೆ ಯಾರಿಗೂ ಈಸಿಯಾಗಿ ಆಗಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದರು. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಸರ್, ಎರಡು ಪ್ರಶ್ನೆ ಇದೆ ಆ್ಯಕ್ಚುಲಿ. ಒಂದು ಪೀಕ್ ಹೋದಾಗ ಇನ್ನೊಂದು ಹೋಗ್ಬಿಟ್ಟಿದ್ರೆ ಅಂತ ಒಂದು ಉಳ್ಕೊಂತಲ್ಲ ನಿಮ್ದು, ಇನ್ನೂ ನಾನು ಹೋಗ್ಬಿಟ್ಟಿದ್ರೆ ಮುಂದೆ ನಾನು ಸತ್ತೋಗ್ತಿದ್ದೆ ಅಥವಾ ಪ್ರವೀಣಾನಂದ ಆಗ್ತಿದ್ದೆ ಅನ್ನೋ ಮಾತನ್ನು ತಾವು ಹೇಳಿದ್ರಿ. ಸೊ ಈಗ ಯಾರು ಪ್ರವೀಣಾನಂದ ಆಗಿದ್ದಾರೆ ಅಥವಾ ಇನ್ನೊಬ್ಬರ ಗುರುಗಳಾಗಿದ್ದಾರೆ, ಅವರೆಲ್ಲ ಅದನ್ನು ಪೀಕ್ ದಾಟ್ಕೊಂಡು ಹೋಗ್ಬಿಟ್ಟಿದ್ದಾರಾ ಅಥವಾ ಹೇಗೆ ಸರ್?
ಅದು ಗೊತ್ತಿಲ್ಲ, ನಾನು ಹೇಳ್ದಲ್ಲ. ಇವಾಗ ಸನ್ಯಾಸ ಅನ್ನೋದು ಇಂಟರ್ನಲಿ ಆಗಬೇಕು, ಎಕ್ಸ್ಟರ್ನಲಿ ಆಗೋದು ಬೇರೆ. ತಲೆ ಬೋಡ್ಸಿ ಕಾವಿ ಬಟ್ಟೆ ಹಾಕಿ ಕೂತ್ಕೊ ಕೂರಿಸೋದು, ದೀಕ್ಷೆ ಕೊಡೋದು, ಮಂತ್ರದಂಡ ಅವ್ರ ದಂಡಗಳೆಲ್ಲ ಕೊಡೋದೆಲ್ಲ ಬೇರೆ. ಇಂಟರ್ನಲ್ಲಿ ಆಗೋದೇನು ಅಂತ ನನಗೆ ಅರ್ಥ ಆಯಿತು. ಎಕ್ಸ್ಟರ್ನಲ್ಲಿ ಎಲ್ಲ ಕಡೆ ನಡೀತಾನೆ ಇದೆ ಅದು. ಅವರೆಲ್ಲ ಹಿಂಗಾಗಿ ಹಿಂಗೆ ಬಂದಿದ್ದಾರೆ ಅನ್ನೋ ಗ್ಯಾರಂಟಿನೂ ಇಲ್ಲ, ಗೊತ್ತೂ ಇಲ್ಲ, ಬಂದಿರ್ಲೂಬಹುದು ಯಾರಾದರೂ ಕೆಲವರು. ಇದು ಯಾರೊಬ್ಬನ ಸ್ವತ್ತಲ್ಲ, ಅವನು ಇಷ್ಟಪಟ್ಟರೆ ಅವನಿಗಾಗುತ್ತೆ. ಬಟ್ ಇವತ್ತು ಏನಾಗಿದೆ, ನಾವು ಇಂಟರ್ನಲ್ಲಿ ಚೇಂಜ್ ಆದಾಗ ಇಷ್ಟು ನೆಗೆಟಿವ್ ನ್ಯೂಸ್ಗಳನ್ನ ಕೇಳೋದಿಲ್ಲ ಸೊಸೈಟಿಲಿ, ಈ ಸ್ವಾಮಿಗಳ ಬಗ್ಗೆ ಇವ್ರ ಬಗ್ಗೆ ಎಲ್ಲ. ಯಾಕೆ ಇಷ್ಟು ಅರ್ಥ ಆಗಲಿಲ್ವ ಹಂಗಾರೆ, ಇಷ್ಟು ಅರ್ಥ ಆದವನಿಗೆ ಅದು ಅರ್ಥ ಆಗಲ್ವಾ ಅಂತ ಅನ್ಸ್ಬಿಡುತ್ತೆ. ಒಂದು ಅಂದರೆ ಒಂದು ಆ ಒಂದು ಶಾಂತತೆ, ಸಂಯಮ, ಒಂದು ಕರುಣೆ ಅನ್ನೋದು ಬರುತ್ತೆ ಅವಾಗ. ಅದು ಬೇಡ ನನಗೆ ಅಂತ ಬಿಟ್ಬಿಟ್ರೆ ನನಗೆ ಆಗಲ್ಲ ಹಂಗಿರೋದಕ್ಕೆ 24 ಗಂಟೆನೂ ಆ ಭಾವದಲ್ಲಿ ಅಥವಾ ಆ ವಿಷಯ ಅಂತ. ಅದು ಆ ಥರ ರಾಮಕೃಷ್ಣ ಪರಮಹಂಸರು ಇದ್ದರು ನೋಡಿ ಅವಾಗ, ಅವ್ರದೇ ಭಾವದಲ್ಲಿರೋರು, ಅವಾಗ ಅವಾಗ ಅಂತ ಮುಳುಗೋಗೋರು. ಸೈಕಾಲಜಿ ಅದನ್ನು ಸೈನ್ಸ್ ಅದನ್ನು ಒಪ್ಪಲ್ಲ, ನೀನು ಹಂಗಿರಬಾರ್ದು ಅನ್ನುತ್ತೆ.
ಹೌದಾ?
ಹೌದು. ಅಂದರೆ ಈ ಥರ ಸರ್ ರಾಮಕೃಷ್ಣ ಪರಮಹಂಸರು ಅಂತಲ್ಲ, ಒಂದೇ ಯೋಚನೆ ಮಾಡಿರಬೇಡ ಅನ್ನುತ್ತದು. ವೆರೈಟೀಸ್ ಇದೆ, ವೆರೈಟಿಯಾಗಿ ಯೋಚನೆ ಮಾಡಬೇಕು ಅನ್ನುತ್ತೆ. ಅವತ್ತು ಹೇಳಿದ್ನಲ್ಲ ಒಂದು ಮನೆದು ಕತೆ, ಆ ಥರ ಬೇರೆ ಬೇರೆ ಕಡೆ ಇರಬೇಕು ನೀನು ಅಂತ.
ಹೌದು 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 ಹೌದು. ಹ್ಞೂ.
ಯಾಕಂದರೆ ನೀವು ಭಕ್ತಿ ಭಾವದಲ್ಲಿ ಮೈ ಮುರಿದು ಮರೆತು ಆ ಮಗುನ ತುಳಿದ್ನಂತೆ ಕುಂಬಾರ ಅನ್ನೋದನ್ನು ಒಪ್ಪೋದಿಲ್ಲ psychology. You have no right to ಏನೋ kill that child ಅಂತ.
Kill. ಹ್ಞೂ
ಆ ಥರ ಅದೆಲ್ಲ ಕಥೆಯಲ್ಲಿ ನೋಡೋ ನಮಗೆಲ್ಲ ತಲೆಗೆ ಹೋಗಲ್ಲ. ಬಟ್ ಸೈನ್ಸ್ ಅದನ್ನು ಯಾವಾಗಲೂ ಬೇರೆ ರೀತಿ ನೋಡುತ್ತೆ. ಕೈ ಕಟ್ ಮಾಡಿಬಿಡ್ತಾನೆ ಕುಂಬಾರ, ಹೆಂಗೆ ಒಪ್ಪುತ್ತದು ಸೈನ್ಸು? ಏ ಇಲ್ಲಪ್ಪ ನೀನು ಮಾಡ್ಕೊಳ್ಳೋಂಗಿಲ್ಲ ಅನ್ನುತ್ತದು.
ಕಣ್ಣಪ್ಪ ಕಣ್ಣುಗಳನ್ನ ತೆಗೆದು.
ಕಣ್ಣು ಕಿತ್ತಾನೆ, ಅದು ಒಪ್ಪೋದಿಲ್ಲ. ಅದು ಅದು ಭಕ್ತಿ ಅನ್ನೋ ನೋಡುವಾಗ ಅದು ಬೇರೆ ಥರ ಕಾಣುತ್ತೆ ವಿನ ವಿಜ್ಞಾನ.
ಹ್ಞೂ
ಅದಕ್ಕೆ ವಿಜ್ಞಾನ ಸ್ವಲ್ಪ ಸಪ್ರೇಟಾಗಿ ಇಡ್ಬೇಕು ನಾವು. ಇಲ್ಲಿ ಬಂದಾಗ ಇಮೋಷನ್ ಅಷ್ಟೇ ಇಟ್ಕೋಬೇಕು, ಅಲ್ಲಿ ಬಂದಾಗ ನೀವು ರ್ಯಾಷನಲ್ ಥಿಂಕಿಂಗ್ ಇಟ್ಕೋಬೇಕು.
ಬಟ್ ಅದೇ ಈ ಎಮೋಷನಲ್ಲಿ ಇದ್ದಾಗೂ ಕೂಡ, ಅಂದರೆ ಭಕ್ತಿಯನ್ನು ನಾವು ಒಪ್ಕೊಂಡ್ರೂ ಕೂಡ, ಈಗ ಭಕ್ತ ಸಿರಿಯಾಳನ ಕಥೆ ಇರ್ಬೋದು ಅಥವಾ ಈ ಥರದ ಕಥೆಗಳನ್ನ ನೋಡಿದಾಗ ಸೈನ್ಸ್ ಹೇಳೋದು ನನಗೆ ನಿಜಾನೇ ಅಂತ ಸರಿನೇ ಅನ್ಸುತ್ತೆ ಸರ್. ಅಂದರೆ ನೀವು ಹೇಳಿದಂಗೆ ಮನೆಯಲ್ಲಿ ಎಲ್ಲ ಹೇಗೆ ಬಾತ್ರೂಮ್ ಇರುತ್ತೆ, ಬೆಡ್ರೂಮ್ ಇರುತ್ತೆ, ದೇವರ ಕೋಣೆನೂ ಇರುತ್ತೆ. ದೇವರ ಕೋಣೆಯಲ್ಲೇ ನಾವು 24 ಗಂಟೆ ಕೂತ್ಕೊಂಡ್ಬಿಟ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ.
ಆಗಲ್ಲ.
ನಮ್ಮ ಮಕ್ಕಳ ಬಗ್ಗೆ ನಮಗೆ ಡ್ಯೂಟಿ ಮಾಡೋಕ್ಕಾಗಲ್ಲ, ನನ್ನ ಹೆಂಡತಿ ಬಗ್ಗೆ ನಂಗೆ ಡ್ಯೂಟಿ ಮಾಡೋಕ್ಕಾಗಲ್ಲ, ನನ್ನ ಜೀವನ ನೋಡ್ಕೊಳಕ್ಕಾಗಲ್ಲ. ಹಿಂಗಾನ ಹೊರಗಡೆ ಬರಲೇಬೇಕಾಗತ್ತೆ ಅಲ್ವಾ? ಅದೇ ಥರ.
ಅಲ್ಲ, ವಿಜ್ಞಾನ ಕರೆಕ್ಟೇ ಸರ್. ನಾನು ಏನಕ್ಕೆ ಹೇಳಿದ್ರೆ, ವಿಜ್ಞಾನ ಅದು ಹೇಳ್ಬೇಕಾದ್ರೆ ಭಾಳ ಅದರಲ್ಲಿ ಆವಿಷ್ಕಾರಗಳಾಗಿ ಹೇಳಿರುತ್ತೆ ಸೈನ್ಸಲ್ಲಿ.
ಹೌದು ಹೌದು ಹೌದು
ಹಾಗಂತ ಎಲ್ಲವೂ ಗೊತ್ತಾಗಿದೆಯಾ ವಿಜ್ಞಾನಕ್ಕೆ ಅಂದರೆ ಇಲ್ಲ, ಎಲ್ಲವೂ ಗೊತ್ತಾಗಿಲ್ಲ, ಇನ್ನೂ ಸೀಕ್ರೆಟ್ಸ್ ಇದೆ, ಉಳ್ಕೊಂಡಿದೆ, ಅದು ಬಯಲಾಗೋದು. ಬಟ್ ಅದನ್ನಿಟ್ಕೊಂಡು ಅದೇ ರೀ, ಏನು ಗೊತ್ತಾ, ಈ ಜ್ಞಾನಿಗಳಿಗಿರುವಂಥ ಜ್ಞಾನ ವಿಜ್ಞಾನಿಗಳಿರೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ವಿಷಯ ಗೊತ್ತಿಲ್ಲ ಗೊತ್ತಾ ಅವ್ರಿಗೆ ಅಂದ್ರೆ, ಇವ್ರಿಗೂ ಗೊತ್ತಿಲ್ಲ ಎಷ್ಟೋ ವಿಷಯ. ಅವ್ರಿಗೆ ಗೊತ್ತಿರೋ ವಿಜ್ಞಾನ ಗೊತ್ತಿರೋದಲ್ಲ ಇವ್ರಿಗೆ ಗೊತ್ತಾ ಇಲ್ಲ. ಯಾವಾಗಲೂ ಬೇಗ ಕಂಪೇರ್ ಮಾಡ್ತೀವಿ. ವಿಜ್ಞಾನ ಅನ್ನೋದೇನಿದ್ರು ನಾವು ಮನುಷ್ಯರದು, ಜ್ಞಾನ ದೇವರದು. ಅದು ಇದು ಕಂಪೇರೇ ಮಾಡಬೇಡಿ ಅಂತ ಹಿಂಗೆಲ್ಲ ತುಂಬ ಚೀಪಾಗಿ ಹೇಳ್ಬಿಡ್ತಾರೆ ವಿಜ್ಞಾನನ. ಹಂಗಿಲ್ಲ, ವಿಜ್ಞಾನ ಒಂದೇನಾರು ಒಂದು ಲಾ ಅಂತ ಹುಡುಕ್ಬೇಕು ಮಾಡಬೇಕಾದ್ರೆ ಅದು ಅದು ಎಂಡೋರ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿ ಆವಿಷ್ಕಾರಗಳಾಗಿ ಅದ್ರ ಎಕ್ಸ್ಪೆರಿಮೆಂಟ್ಸ್ ಆಗಿ ಎಸ್ ಅಂದಿರುತ್ತೆ, ಆದ್ದರಿಂದ ಇರುತ್ತದು.
ಹೌದು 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 ಹೌದು.
ಸುಮ್ಮನೆ ಹೇಳಿರೋದಲ್ಲ ಅದು.
ಓಕೆ ಸರ್, ಈಗ ಭಕ್ತ ಕುಂಬಾರ, ಭಕ್ತ ಸಿರಿಯಾಳ ನಾವು ಬಿಟ್ಬಿಡೋಣ. ಓಕೆ, ಅವರ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮಾಡಿದ್ದು ನಾವು ಸಿನಿಮಾಗಳು ಮಾಡಿ ನೋಡಿ ಖುಷಿ ಪಟ್ಟಿದ್ದೀವಿ. ಜೊತೆಗೆ ನೀವು ಹೇಳ್ದಂಗೆ ಇನ್ನೊಂದು ಆ್ಯಂಗಲಿಂದ ನೋಡಿದರೆ ಆಯಿತು, ಭಕ್ತ ಕುಂಬಾರ ಭಕ್ತಿ ಇರೋದು ನಿಜ, ಬಟ್ ಮಗುನ ಯಾಕೆ ಸಾಯಿಸುವಷ್ಟು ಭಕ್ತಿ, ಮಗು ಸತ್ತೋಯ್ತಲ್ಲ ಅಂತಂದರೆ ಅಯ್ಯೋ ಹೌದಲ್ವಾ ಅಂತ ಅನ್ಸೇ ಅನ್ಸುತ್ತೆ ಯಾರಿಗೇ ಆಗಲಿ ಅಲ್ವಾ?
ಹೌದು ಹೌದು.
ನೀವು ಇನ್ನೊಂದು ಆ್ಯಂಗಲಿಂದ ನೋಡಿದಾಗ ಅದಕ್ಕೂ ನೋವಾಗಿರುತ್ತಲ್ವಾ ಅನ್ನೋದು ಬಂದ್ಬಿಡುತ್ತೆ. ಬಟ್ ನಾವು ಎಷ್ಟು ಅದನ್ನು ನಂಬಿಕೊಂಡಿದ್ದೀವಿ ಅಂತಂದರೆ ಇದನ್ನ ಯೋಚನೆ ಮಾಡೋಕ್ಕೂ ನಾವು ಇಷ್ಟಪಡಲ್ಲ.
ಹಾಂ, ಅದು ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡ್ಬಿಡುತ್ತೆ.
ಹಂಗಾಗ್ಬಿಟ್ಟಿದೆ ನಮಗೆ, ಅದು ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದೀವಿ. ಯಾರಿಗೋ ಬೇಜಾರಾಗ್ಬೋದು, ಏನ್ರಿ ನೀವು ಭಕ್ತ ಕುಮಾರ್ ಮಗಿ ಮಾತಾಡಿದ್ರಿ ಅಂತನೂ ಅನ್ಬೋದು ಕೆಲವೊಬ್ರು ಅಲ್ವಾ?
ಹಾಂ ಹೌದು
ಸೊ ಆ ಥರದ್ದಿದೆ ಸರ್. ನನ್ನ ಪ್ರಶ್ನೆ ಏನಂದರೆ, ನೀವೇ ಅದನ್ನು ತೆಗಿತಾ ಇದ್ರ ವಿಚಾರನ, ಅದು ಅನುಭವ ಆದಮೇಲೆ ನಿಮ್ಮಲ್ಲಿ ಏನು ಬದಲಾವಣೆ ಆಯಿತು?
ಸರ್, ನಾನು ಬದಲಾವಣೆ ಆಗಬಾರ್ದು ಅಂತಿದ್ದವನು, ನಾನು ಸನ್ಯಾಸಿ ಆಗಬಾರ್ದು ಅಂತ ಹೊರಟಿದ್ದವನು. ನನಗೆ ಇದು ತಿಳ್ಕೊಬೇಕಿತ್ತಷ್ಟೇ ಅಂತ ಹೋದವನು ನಾನು.
Okay okay.
ನನಗೆ ಆವಾಗ ಆವಾಗಿನ ರೆಸ್ಪೆಕ್ಟು ನನಗೆ ಅಲ್ಲಿ ಅಂದರೆ ನನ್ನ ಪಾಡಿಗೆ ನಾನು ಮಾಡಿರೋ ಜನ ಗಮನಿಸ್ತಾರಲ್ಲ, ನದಿಗೆ ಹೋದ ಸ್ಮಶಾನಕ್ಕೆ ಹೋದ ಏನೋ ಮಾಡ್ತೀಯಾನೆ ಅಂತ. ಆ ಗೌರವಗಳು ನೋಡಿ, ಏನಪ್ಪ ಜನಕ್ಕೆ ಏನೂ ಗೊತ್ತಿಲ್ಲ, ಜುಟ್ಟು ಬಿಟ್ಕೊಂಡು ನಾನು ಓಡಾಡಿದ ತಕ್ಷಣ ಸ್ವಾಮಿ ಗುರು ಅಣ್ಣಾರೇ ಅಂತೆಲ್ಲ ಬರ್ತಾರೆ. ಎಷ್ಟು ಈಸಿಯಪ್ಪ ಈ ಜನಗಳನ್ನ ಮೋಸ ಮಾಡೋದು ಈ ದೇಶದಲ್ಲಿ ಅಂತ ಅನ್ನಿಸ್ಬಿಡ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಹರಿದ್ವಾರಕ್ಕೆ ಹೋದಾಗ ಕೂತಿದ್ದೆ, ಹೇಳಿದ್ದೆ ನಾವು, ಅದು ಕೂತಿದ್ದೆ ಗಂಗಾ ನದಿ ಹತ್ರ ಕೂತಿದ್ದೆ.
ಇಲ್ಲ ಹೇಳಿ ಸರ್. ಹ್ಞೂ, ಯಾವಾಗ ಸರ್ ಇದು?
ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಆರಾಮಾಗಿ
ಯಾವಾಗ?
ಅದೇ ಈ ಟೈಮ್ಗಳೇ ಮಧ್ಯೆ ಹೋಗಿದ್ದೆ ಒಂದು ಸಲ, ಅಲ್ಲಿ ಹೋಗಿ ಕೂತ್ಕೊಂಡಿದ್ದೆ, ಅವ್ರ ಜೊತೆನೇ ಹೋಗಿದ್ದೆ ಅವಾಗಲ್ಲಿ. ಹೋಗಿ ಕೂತ್ಕೊಂಡು ನೋಡ್ತಾ ಆರಾಮಾಗಿ ಆ ಗಂಗಾ ನದಿ ಏನು ಅಲ್ಲಿ ಹರಿದು ಬರ್ತಾ ಇರೋದು, ಅದು ಪ್ಯೂರ್ ಫಾರ್ಮಲ್ಲಿ ಇರುತ್ತೆ, ಕ್ಲೀನಾಗಿ ಆ ಮೀನುಗಳೆಲ್ಲ ಕಾಣುತ್ತೆ ಬೇಕಾದ್ರೆ ಕೆಳಗೆ. ಅಲ್ಲೆಲ್ಲ ಇದಾಕಿದ್ದಾರೆ ಒಂದಷ್ಟು ಏನು ಅಡ್ಡ, ಅಕಸ್ಮಾತ್ ಯಾರು ಅದ್ರಲ್ಲಿ ಕೊಚ್ಕೊಂಡು ಹೋಗ್ದಂಗೆ ಅಷ್ಟು ಸ್ಪೀಡ್ ಇದೆ ಅದು, ಅಲ್ಲಿಂದ ಬರ್ತಿರೋ ನದಿ ಅದು. ಅದು ನೋಡ್ತಾ ನೋಡ್ತಾ ಹಾಗೇ ನನ್ನ ಕಣ್ಣು ಮುಚ್ಕೊಂಡು ಸುಮ್ಮನೆ ತುಂಬ ಆರಾಮಾಗಿ ಮೆಡಿಟೇಷನ್ ಕೂತ್ಕೊಂಡ್ಬಿಟ್ಟೆ ಸ್ವಲ್ಪ ಹೊತ್ತು. ಆ ವಾತಾವರಣ ಸುಮ್ಮನೆ ಆ ಸೌಂಡು, ನದಿದು ಜುಳು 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 ಅಂತ ತಂಪು ಗಾಳಿ ಎಲ್ಲ ನೋಡ್ಕೊಂಡು, ಆ ಕಡೆ ಎಲ್ಲ ಗ್ರೀನ್ರಿ, ಅದೆಲ್ಲ ದೂರದಲ್ಲೆಲ್ಲ ನೋಡ್ಕೊಂಡು ಹಾಗೇ ಕೂತ್ಕೊಂಡೆ. ಸ್ವಲ್ಪ ಹೊತ್ತು ಎಷ್ಟೋ ಹೊತ್ತು ಕೂತ್ಕೊಂಡು ಆಮೇಲೆ ಹಬ್ಬ ಅಂತೇಳಿ ಸುಮ್ಮನೆ ಹಿಂಗೆ ತೆಗೆದು ಹಿಂಗೆ ನೋಡಿದ್ರೆ ಆ್ಯಪಲ್ಲು, ಗೋಡಂಬಿ, ಅದೇನೋ ಇವು ಒಂದು ತಟ್ಟೆ ಎಲ್ಲ ಇಟ್ಬಿಡ್ತಾರೆ ನನ್ನ ಮುಂದೆ. ನಾನೊಬ್ಬ ಜುಟ್ಟು ಬಿಟ್ಟಿರೋ ಒಬ್ಬ ಹುಡುಗ ಅಷ್ಟೇ ಅವಾಗ, ವಯಸ್ಸು ಅಷ್ಟೊಂದಿಲ್ಲ, ಮದುವೆಗೆ ಮುಂಚಿನ ಕತೆ ಇಟ್ಟಿದ್ದಾರೆ. ನೋಡ್ರೆ ದರ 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 ಅಂತ ಒಂದು ಯಾವುದೋ ಒಂದು ಫ್ಯಾಮಿಲಿ ಬಂತು. ಸ್ವಾಮೀಜಿಗೂ ಪ್ರಣಾಮ್ ಕರೋ ಅಂತ. ಆ ಮಗು ಕೈಲಿ ನಮಸ್ಕಾರ ಮಾಡೋ, ನಾನು ಹ್ಞೂ ಹ್ಞೂ ಸುಮ್ಮನೆ ಕೂತ್ಕೊಂಡು ಏನು ಮಾತಾಡೋದು ಕಷ್ಟ ನಾನು ಅಂತ ಸುಮ್ಮನೆ ಕೂತಿದ್ದೆ, ಏನು ಮಾತಾಡೋಕ್ಕೋಗಿಲ್ಲ. ಅದು ಯಾರೋ ಬಂದರು, ಅವ್ರ ಗಂಡ, ಅವ್ರ ಮೇಡಮ್ ಒಬ್ರು ಕಟ್ದೆ, ಅವ್ರ ಗಂಡನ ನಮಸ್ಕಾರ ಮಾಡಿದೆ, ಇವ್ರು ನಮಸ್ಕಾರ ಮಾಡಿದೆ, ನಾನು ಸುಮ್ಮನೆ ಹಿಂಗೆ ಅಂದ್ಕೊಂಡಿದ್ದೆ, ಇನ್ನೇನು ಮಾಡೋದು, ನಾನೆಲ್ಲ ಅಂದರೆ ಡಿಸಪಾಯಿಂಟ್ ಹೋಗ್ಬಿಡ್ತಾರೆ ಏನು ಅಂತ.
ಹ್ಞೂ
ಅದಕ್ಕೆ ಏನು ಬೇಡ ಹಿಂಗಂದೆ ಸುಮ್ಮನಿದ್ದೆ. ಆಯಿತು, ಆ ಹಣ್ಣೆಲ್ಲ ತೊಗೊಂಡಾಗ ಅಲ್ಲಿ ಒಂದು ಆಶ್ರಮ ಇದೆ, ಅಲ್ಲಿ ಇಳ್ಕೊಂಡಿದ್ದು ನಾನು, ಅಲ್ಲಿ ಹಿಂದ್ಗಡೆ ಇದೆ ಅದು. ಅಲ್ಲಿ ಹೋಗಿ ಎಲ್ಲರೂ ಹಂಚ್ಕೊಂಡು ತಿನ್ನೋಣ್ರಪ್ಪ ಅಂತೇಳಿ ಕೊಟ್ಟೆ. ಅದೇನು ದುಡ್ಡು ಕೊಟ್ಟಿದ್ರೆ ತೊಗೊಂಡಾಗ ಉಂಡಿಲಿ ಹಾಕಿದೆ, ಅಲ್ಲೊಂದು ಇದ್ದಿದ್ದು ಆಯಿತು ಅಂತ ಅಷ್ಟೇ. ನಾನು ಅವಾಗೆಲ್ಲ ಅನ್ಕೋತಿದ್ದು ಅದೇ. ನಮ್ಮ ಮನೆ ಬಂದರೆ ಸುಮ್ಮನೆ ತಮಾಷೆ ಹೇಳಿದೆ ನಮ್ಮ ಅಮ್ಮನಿಗೆ, ಅಮ್ಮ ನಾನು ಜುಟ್ಟು ಬಿಟ್ಕೊಂಡೇನೋ ಒಂಚೂರು ಇವೆಲ್ಲ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ 1 ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ ದುಡ್ಡು ಕೊಡ್ತೀನಿ ಬೇಕಾದ್ರೆ ಅಂತ ಅವತ್ತೇ ಹೇಳಿದ್ದೆ. ಬೇಡ ಬೇಡ, ನೀನು 1 ಕೋಟಿನೂ ಬೇಡ, ನೀನು ಈ ಥರ ನಾಟಕ ಮಾಡೋದು ಬೇಡ. ನಾಟಕ ಅಲ್ಲ, ನಿಂಗೆ ವಿಷಯ ಹೇಳಿದ್ ಹಿಂಗಿದೆ ನಮ್ಮ ದೇಶ, ಬೇಗ ನಂಬಿಡ್ತಾರೆ, ಆಮೇಲೆ ಬೇಗ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ನಮ್ಮ ಗುರುಗಳು ಹಿಂಗ ಅಂತ ಆಮೇಲೆ ಕೂತ್ಕೋತಾರೆ. ಸ್ವಲ್ಪ ಹುಷಾರಾಗೇ ಇದ್ಬಿಡುವಾಯಿತು. ಆಮೇಲೆ ಯಾಕೆ ಅಂದ್ಕೋಬೇಕು ಅವರು ಎಲ್ಲದರಲ್ಲೂ ಪರ್ಫೆಕ್ಟು ಅಂತ ಅಂದ್ಕೊಳ್ಳೋದೇ ನಮ್ಮ ತಪ್ಪು ಅನ್ಸುತ್ತೆ ಎಷ್ಟೋ ಸಲ.
ಹ್ಞೂ ಹ್ಞೂ ಹ್ಞೂ
ಅವರು ಮನುಷ್ಯರೇ, ಅವ್ರಿಗೂ ಎಲ್ಲ ಆಸೆಗಳು ಇರ್ತವೆ, ಏನೋ ಒಂದಷ್ಟು ಕಂಟ್ರೋಲ್ ಮಾಡಿ ಏನೋ ಮಾಡಿರ್ಬೋದು ಅವರು, ಅದು ಯಾವತ್ತೂ ಹೊರಗೆ ಬರಬಾರ್ದು, ನಾವು ಅವ್ರನ್ನ ತುಂಬ ದೂರೋದು ತಪ್ಪು ಅನ್ಸುತ್ತೆ ನನಗೆ ಅಂತೆಲ್ಲ ಅಂತಿದ್ದೆ ನಾನು ಸುಮ್ಮನೆ. ಯಾಕಂದ್ರೆ ನಾವು ತುಂಬ ಹಿಮಾಲಯದಲ್ಲಿರೋ ಗುರುಗಳು ಹಿಂಗೆ ನಿಂತಿರೋರು ಯಾವುದೋ ಸ್ವಾಮಿಗಳನ್ನೆಲ್ಲ ನೆನ್ಸ್ಕೊ ಅಂದ್ಕೋತೀವಿ.
ಹೌದು
ಇಲ್ಲ, ಇವರೆಲ್ಲ ಮಠಾಧಿಪತಿಗಳು, ಇವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಜವಾಬ್ದಾರಿಗಳಿದೆ, ಏನೋ ಸ್ಕೂಲ್ ನೋಡ್ಕೋಬೇಕು ಅವರು, ವ್ಯವಹಾರದಲ್ಲೂ ಇದ್ದಾರೆ ಅವರು.
ಹೌದು, ವ್ಯವಹಾರದಲ್ಲೇ ಇದ್ದಾರೆ ಅವ್ರು ಆ್ಯಕ್ಚುಲಿ ಭಾಳಷ್ಟು.
ನಾವು ಇದ್ದಾರೆ, ನಾವು ಆ ಸನ್ಯಾಸಿ ಸ್ವಾಮಿಗಳ ಜೊತೆ ಕಂಪೇರ್ ಮಾಡ್ತೀವಲ್ಲ, ಸ್ವಾಮೀಜಿ ಅಂದರೆ ಹಿಂಗಿರ್ಬೇಕು ಅಂತ ಎಲ್ಲಿದ್ದಾರೆ, ಹಂಗಿರಲ್ಲ. ಇವ್ರು ಬೇರೆ, ಅವ್ರು ಬೇರೆ.
ಹ್ಞೂ ಹ್ಞೂ ಹ್ಞೂ
ಏನು ದೊಡ್ಡ ಇವ್ರು ದೇವ್ರ ಪೂಜೆ ಮಾಡಲ್ಲ ಅಂತಲ್ಲ ಎಲ್ಲ ಮಾಡ್ತಾರೆ, ಅವ್ರು ಒಳ್ಳೇದು ಮಾಡಬೇಕು ಅಂತಲೇ ಬರೋದು ಸಮಾಜಕ್ಕೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಥರ ಮಧ್ಯೆ ಮಧ್ಯೆ ಒಂದೊಂದು ಕೇಸ್ಗಳು ಬಂದಾಗ ಒಂಥರ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ. ಸೊ ಆ ಥರ ಕೇಸ್ಗಳು ಬಿಟ್ಟು ಮತ್ತೆ ವಾಪಸ್ ನಾವು ಬರೋದಾದ್ರೆ ಸರ್, ಈಗ ಒಂದು ಮಾತನ್ನು ಹೇಳಿದ್ರಿ, ಈಗ ನೀವು ದೇವ್ರನ್ನ ಈ ಸಾಕ್ಷಾತ್ಕಾರ ಈ ಥರದ್ದೆಲ್ಲ ಮಾಡ್ಕೊಂಡು ಬಂದ ಮೇಲೆ ನೀವು ಬದಲಾವಣೆ ಮಾಡ್ಕೊಳ್ಬಾರ್ದು ಅಂತ ಅನ್ಕೊಂಡ್ರಿ, ಬಟ್ ಬದಲಾವಣೆ ಮಾಡ್ಕೋಬೇಕು ಅಂದವ್ರಿಗೆ ಏನು ಬದಲಾವಣೆ ಆಗಿರುತ್ತೆ?
ಹಾಂ, ಅಲ್ಲ, ನಾನು ಬದಲಾವಣೆ, ನಾನು ಸನ್ಯಾಸಿ ಆಗೋದು ಬೇಡ ಅನ್ನೋ ವಿಷಯ ಹೇಳಿದೆ.
ಸನ್ಯಾಸ.
ಬಟ್ ಬದಲಾವಣೆಗಳು ಏನಾಗುತ್ತೆ ಅಂತ ಹೇಳಿ ಏನಂದರೆ, ಮೊದಲು ನಮ್ಮ ಮನಸ್ಸು ರಿಯಾಕ್ಟ್ ಮಾಡ್ತಿರೋ ರೀತಿ ಬೇರೆ ಇರುತ್ತೆ, ಪ್ರತಿಯೊಂದಕ್ಕೂ ಸೀರಿಯಸ್ ಆಗಿ ರಿಯಾಕ್ಟ್ ಮಾಡೋಂಗಿರುತ್ತೆ, ಎಲ್ಲವನ್ನೂ ಹಚ್ಕೊಳ್ಳೋ ಥರ ಇರುತ್ತೆ. ನನಗೆ ಹಿಂಗೆ ಅನ್ನಲ್ಲ ಅಂತಿದ್ದು. ಇದೆಲ್ಲ ಆದಾಗ ಒಂದ್ಸಲ ಎಲ್ಲ ಅದರಲ್ಲೂ ಒಂಥರ ಆ ಒಂದು ನಿರುತ್ಸಾಹ ಅಂತಲ್ಲ ಜೀವನದಲ್ಲಲ್ಲ, ಈ ವಿಷಯಗಳಿದೆಯಲ್ಲ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡೋದು, ಸಣ್ಣ ಸಣ್ಣ ವಿಷಯಕ್ಕೆ ಯಾರನ್ನೋ ಏನ ಅಂತ ಕೇಳೋದಕ್ಕೆ ಹೋಗೋದು. ಈ ನಮ್ಮದೆಲ್ಲ ಸ್ವಲ್ಪ ಹನುಮನ್ ನಗರೆಲ್ಲ ಇದ್ದಲ್ಲ ನಮ್ಮ ಸ್ಟುಡಿಯೋ ಎಲ್ಲ, ಇವೆಲ್ಲ ಬುದ್ಧಿಗಳು ಅವಾಗಿತ್ತು ಚಿಕ್ಕವರಿರೋ ಸ್ವಲ್ಪ, ಯಾರಿಗೆ ಹೇಳ್ತೀಯಾ ಅಂತೆಲ್ಲ. ಇವೆಲ್ಲ ಮಾಡೋಕ್ಕೆ ಮುಂಚೆ ಇವೆಲ್ಲ ಏನು ಅಲ್ಲಿ ಅದೆಲ್ಲ ಆದಮೇಲೆ ಯಾರು ನಾನು ಯಾವನು ಅಂತ ಹಿಂಗೆ ಕೇಳೋದಕ್ಕೆ ಅಂತೆಲ್ಲ. ಈ ನಾನು ಯಾರು ಗೊತ್ತಾ ಅನ್ನೋದೇ ನಗು ಬರುತ್ತೆ ನನಗೆ ಇವಾಗ ಯಾರು ಹೇಳಿದಾಗ, ನೀನು ಯಾರು ಅಲ್ಲ ಹೋಗು ಅಂತ. ಯಾರು ಗೊತ್ತಾ ಅಂತ ಯಾರು ಹೇಳೋದು ಇಲ್ಲಿ ಕೂತ್ಕೊಂಡು, ಆ ಥರ ಎಲ್ಲ ಅಂದ್ಬಿಟ್ಟು ನಿಮ್ಮ ಒಂದು ಏನಂತಾರೆ ಜೀವನದಲ್ಲಿ ಬದಲಾವಣೆಗಳಾಗ್ಬಿಡ್ತವೆ. ನಿಮ್ಮ ಮಾನಸಿಕ ಇದಿದೆಯಲ್ಲ ವಲಯ ಬದಲಾವಣೆ ಅಂತ ಅಂದ್ರೆ ಸ್ವಲ್ಪ ಸಾಫ್ಟ್ ಆಗ್ಬಿಡ್ತೀರ ಗೊತ್ತಿಲ್ಲದಲೆ. ಆಮೇಲೆ ತೀರಾ ತಲೆ ಕೆಡಿಸ್ಕೊಳ್ಳಲ್ಲ, ಏನು ದೊಡ್ಡ ಬೆಟ್ಟ ಬಿದ್ದುಬಿಡ್ಲಿ ನನ್ನ ಮೇಲೆ, ನಾನು ಇವತ್ತವರೆಗೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ.
ಹ್ಞೂ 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 ಹ್ಞೂ
ತಂತ್ರ is the only ಇದು ಸರ್ ನಮ್ಮನ್ನು ಆ ಥರ ಟ್ರೈನ್ ಮಾಡೋದು. ಏನು ಮಾಡುತ್ತೆ ಅದು ಅಂತಂದರೆ, ಇದು ಬಿಟ್ಬಿಡಿ ಸಮಾಧಿ ವಿಷಯ, ನೀನು ಈ ಜಗತ್ತಿರೋದೇ ನಿನ್ನ ಸುಖಕ್ಕೆ, ಚೆನ್ನಾಗಿ ಅನುಭವಿಸು.
ಓಕೆ.
ಇದೆಲ್ಲ ಇಷ್ಟು ಕೊಟ್ಟಿದ್ದಾನೆ ದೇವ್ರು ನಿನಗೋಸ್ಕರ. ಸೃಷ್ಟಿ ನೋಡಿ ಹೆಂಗಿದೆ, ಯಾವ ಕಾಸಿಲ್ಲ, ಈ ಗಾಳಿಗೆ ನೀನು ದುಡ್ಡು ಕೊಡಬೇಕಾಗಿಲ್ಲ, ನೀರಿಗೆ ದುಡ್ಡಿಲ್ಲ, ಕೊಟ್ಬಿಟ್ಟಿದೆ ನಿನ್ಗೆ ಫ್ರೀಯಾಗಿ. ಹಣ್ಣು ಹಂಪ್ಲು ಇವಾಗ ಕಿತ್ಕೊಂಡು ಮಾರೋರು ದುಡ್ಡು ಮಾಡ್ತಿದ್ದಾರೆ, ಬಟ್ ಅದು ಭೂಮಿ ಹತ್ರ ದುಡ್ಡು ಇಸ್ಕೊಂಡೇನೋ ಆಗಿದ್ದಲ್ಲ, ಅದು ಅದು ಬರ್ತಾ ಇದೆ, ಎಲ್ಲೋ ಕಾಡಲ್ಲೂ ಇದೆ ಅದು. ಅಲ್ಲಿಂದ ಕಿತ್ಕೊಂಡ್ ಬರೋಕ್ಕಾಗಲ್ಲ, ಇಲ್ಲೇನೋ ಬೆಳೆಸಿ ಮಾಡ್ಬೋದು. ಬಟ್ ಪ್ರತಿಯೊಂದು ಅಬಂಡೆಂಟಾಗಿ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆವತ್ತಿನ ದಿವಸ ಮದುವೆ ಅನ್ನೋ ಸಿಸ್ಟಮ್ ಇಲ್ದಿದ್ದಿದ್ದಕ್ಕಿಂತ ಹಳೇದದು. ಆ ಸಿಸ್ಟಮ್ ಅದರಿಂದ ಅಲ್ಲಿ ಹೆಣ್ಣು ಮಕ್ಕಳು ಬೇಕು ಅಂದರೆ ನೀನು ಅವ್ರನ್ನ ಇಷ್ಟಪಡ್ಬೋದು, ಅವ್ರ ಜೊತೆ ಓಡಾಡ್ಬೋದು ಅಂತಿದೆ ಅಲ್ಲಿ. ಮಿಥುನಕ್ಕೆ ಒಂದು ಜಾಗ ಇದೆ ಅದರಲ್ಲಿ, ತಂತ್ರದಲ್ಲಿ ಪಂಚಮಕಾರಗಳಲ್ಲಿ ಮಿಥುನನೂ ಒಂದು.
ಹ್ಞೂ ಹ್ಞೂ ಯಾವುದ್ರಲ್ಲಿ? ತಂತ್ರದಲ್ಲಿ. ಹ್ಞೂ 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 ಹ್ಞೂ
ಮಿಥುನ ಮಾಡೋದು ತಪ್ಪು ಅಂತ ಹೇಳೋದಿಲ್ಲ ಅದು. ಬಟ್ ಒತ್ತಾಯ ಮಾಡೋದು, ಅವ್ರ ಮನಸ್ಸಿಲ್ದಿದ್ರೆ ಇದು ಮಾಡೋದು, ಅವ್ರನ್ನ ಫೋರ್ಸ್ ಮಾಡಿ ಮಾಡೋದು ನೋ ಅನ್ನುತ್ತೆ. ಲೀಗ್ ಅಂದರೆ ಈಗ ಲೀಗಲ್ ಅಂತ ಹೇಳಿದ್ರೆ ಆವಾಗ ರಾಜರ ಕಾನೂನು ವಿರುದ್ಧವಾಗಿ ಹೋಗ್ಬಾರ್ದು, ಸೊಸೈಟಿ ಏನು ಬಯಸುತ್ತೆ ಅದಕ್ಕೆ ವಿರುದ್ಧವಾಗಿ ಹೋಗ್ಬಾರ್ದು. ಅದು ಬಿಟ್ಟು ನೀನೇನು ಬೇಕಾದ್ರೂ ಖುಷಿ ಪಡು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಆಗಬೇಕು ಅನ್ನೋ ಥರ ಇರುತ್ತದು.
ಓಕೆ.
ಆಮೇಲೆ ಅವಳು ತಂತ್ರ ಸಾಧಕಿನೇ ಆಗಿರ್ತಾಳೆ ಮೋಸ್ಟ್ ಆಫ್ the times.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಹೋಗುತ್ತದೆ ಆ ಕಾಲದ್ದು. ಇವತ್ತೆಲ್ಲ ರೂಲೇ ಇದೆ, ಒಂದೇ ಒಂದೇ ಹೆಂಡ್ತಿ ಇರಬೇಕು ಒಬ್ಬನಿಗೆ, ಇಬ್ಬರು ಹೆಂಡ್ತಿ ಇಟ್ಕೊಳ್ಳೋಂಗಿಲ್ಲ ಕಾನೂನು ಪ್ರಕಾರ. ಸೊ ಈಗ ನೋಡೋಕೋರೆ ರಾಮನಿಗೆ ಅವಾಗ ಒಂದು ಬಿರುದಿತ್ತು ಏಕಪತ್ನಿ ವ್ರತ.
ಹೌದು, ಏಕಪಂಕ್ತಿ ವ್ರತಸ್ಥರೇ.
ನಾವೆಲ್ಲ ಏಕಪತ್ನಿ ವ್ರತಸ್ಥರಾಗ್ಬಿಟ್ಟಿದ್ದೀವಿ.
ಹೌದು.
ಅದು ಯಾವಾಗಲೂ ನಾನು ಹೇಳ್ತಿರ್ತೀನಿ ತಮಾಷೆಯಾಗಿ, ನಮಗೆ ಇವಾಗ ಬೇಕು ಅಂದರೆ ಇಲ್ವಲ್ಲ, ಚಾನ್ಸೇ ಇಲ್ಲ ಇವಾಗ.
ಹ್ಞೂ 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 ಹೌದು.
ಸೊ ಎಲ್ಲರೂ ಖುಷಿ ಪಡ್ಬೋದು, ನಾವು ರಾಮನ್ ಥರ ಏಕಪತ್ನಿ ವ್ರತಸ್ಥರು
<laughs> ಸೊ ಬಟ್ ಕೆಲವೊಂದು ಧರ್ಮಗಳಲ್ಲಿ ಇದೆ, ಸದ್ಯಕ್ಕಂತೂ ಇದೆ, ನಮಗಿಲ್ಲ.
ಇದೆ, ನಮಗಿಲ್ಲ
ಸರ್, ಈಗ ನೀವು ಒಂದು ಮಾತನ್ನು ಹೇಳ್ತಾ ಇದ್ರಿ, ಈಗ ನೋಡಿ ಬಂದವರು, ಓಕೆ, ನೀವು ನಿಮ್ಮಲ್ಲಿ ಬದಲಾವಣೆ ಬಗ್ಗೆ ಹೇಳಿದ್ರಿ, ಬಟ್ ನಾನು ದೇವರು ನೋಡಿದ್ದೀನಿ ಅನ್ನೋ ಒಂದು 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 ಅಹಂಭಾವ, ಒಂದು ಅಹಂಕಾರ.
ಸರ್. ಒಂದು ಸತ್ಯ ತಿಳ್ಕೊಂಡೆ ನಾನು ಈ ಜಗತ್ತನ್ನು ಬದಲ್ಸೋಕ್ಕಾಗೋದಿಲ್ಲ, ನಾನು ಜನರನ್ನು ಬದಲ್ಸೋಕ್ಕಾಗಲ್ಲ, ನನ್ನನ್ನು ನಾನು ಬದಲಿಸ್ಕೋಬೋದು.
ಓಕೆ ಓಕೆ ಓಕೆ
ಇನ್ಯಾರನ್ನು ಬದಲಿಸ್ತೀನಿ ಅನ್ನೋ ಹಠನೂ ನನಗಿಲ್ಲ. ಉದ್ಧಾರ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ. ನಮ್ಮ ಗುರುಗಳೇ ಹೇಳಿದ್ರು, ನಾನು ಬರೆದಿರ್ತೀನಿ ಅದು ಜನ ಬರೋ ಇಂಟ್ರೆಸ್ಟ್ ಇರೋರ್ಗೆ ಅದು ಇರುತ್ತೆ, ಇಲ್ದಿರ ಸತ್ತೋಗ್ಲಿ ಬಿಡು, ನೀನು ಯಾಕೆ ತಲೆ ಕೆಡ್ಸ್ಕೋತೀಯ ಅಂತಂದರು.
ಹ್ಞೂ ಹ್ಞೂ
ತಂತ್ರದ ವಿಷಯ ಎಲ್ಲ ಬರ್ದಿರೋಣ ಅಂದರೆ ನೀನು ಯಾರು ಅದನ್ನು ಕಾಪಾಡೋಕ್ಕೆ ಅಂದರೆ ಅದು ಸತ್ವ ಇರೋ ದಿವಸ ಇರುತ್ತೆ, ಬೇಕಾದ್ರೆ ಬರ್ತಾರೆ ತಗೋತಾರೆ ಇರ್ತಾರೆ. ನೀನು ಅದನ್ನೇನು ಹಂಚಕ್ಕೆ ಹೋಗ್ಬೇಕಾಗಿಲ್ಲ, ನೀನೇನು ಮಾಡಬೇಕಾಗಿಲ್ಲ ಅಂತ. ನೀನು ಕೇಳಕ್ಕೆ ಬಂದಿದ್ದಾಗ ನೀನು ಕಳ್ಸೋಣ ಅಂತ ಕಳಿಸ್ತೀನಿ, ನಾನು ಹೋಗಿ ಎಲ್ಲರನ್ನು ಕರೆದು ಹೇಳೋನಲ್ಲ ನಾನು ಅಂದರು. ಅಷ್ಟೇ ಇದ್ರಲ್ಲಿರೋದು. ಆದ್ದರಿಂದ ನನಗೇನು ಗೊತ್ತಾ, ನಾನು ಇದನ್ನು ಹೇಳಬೇಕು ಮಾಡಬೇಕು ಹಂಗೆಲ್ಲ ಬರಲೇ ಇಲ್ಲ. ನಾನು ಇಷ್ಟು ವರ್ಷ ಸುಮಾರು ಇದು ಇತ್ತೀಚೆಗೆ ಇದು ಹೊರಗಡೆ ಬಂದಿದ್ದು ನನ್ನ ವಿಷಯ ಎಲ್ಲ ನಾನೆಲ್ಲ ಮುಚ್ಚಿಟ್ಟಿದ್ದೆ, ನನಗೆ ಯಾರಿಗೂ ಹೇಳ್ಕೊಂಡೇ ಇಲ್ಲ. ನನ್ನಲ್ಲಾಗಿರೋ ಬದಲಾವಣೆ ನನಗೆ ಖುಷಿ. ಬದಲಾವಣೆ ದೈವಿಕ ಕಳೆ ಅದೆಲ್ಲ ಅಲ್ಲ, ಅಥವಾ ಏನೋ ನಾವು ಹಿಂಗೆ ಅಂದ ತಕ್ಷಣ ಆಗ್ಬಿಡುತ್ತೆ ಹಂಗಂತೇನೋ ಅಂದ್ಕೊಂಡ ತಕ್ಷಣ ಆಗುತ್ತೆ, ಅದೆಲ್ಲ ಸುಳ್ಳು.
ಹ್ಞೂ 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 ಹ್ಞೂ
ನಾನು ಕಾಲಿಡಿದ ತಕ್ಷಣ ಉದ್ಧಾರ ಆಗ್ತಾರೆ, ಆಗೋದಿಲ್ಲ. ನನ್ನ ಆಶೀರ್ವಾದ ಆಗಿದ್ರೆ ಅವ್ರ ಮೇಲೆ ಸದಾ ಇದ್ದರೆ ಅವ್ರು ಸದಾ ಕಾಲ ಚೆನ್ನಾಗಿ ಇಲ್ಲ, ಇವೆಲ್ಲ ನಾವು ಅಂದ್ಕೊಂಡಿರೋದು ಎಲ್ಲರೂ. ಬಟ್ ಆಮೇಲೆ ಈ ಸ್ಪಿರಿಚುಯಾಲಿಟಿ ಆ್ಯಂಡ್ ಧರ್ಮ ದೇವರು ಎಲ್ಲ ಆದಷ್ಟು ಪರ್ಸ್ನಲ್ ಆಗಿರಬೇಕು. ನಾವು ಇದನ್ನು ಹಂಚಕ್ಕೆ ಹೋಗ್ತೀವಿ, ಅಲ್ಲೇ ನಾವು ಮಾಡ್ತಿರೋ ತಪ್ಪು. ನನ್ನ ದೇವರೇ ಗ್ರೇಟು, ನನ್ನ ಗುರುಗಳು ಗ್ರೇಟು, ನನ್ನ ಮಠ ಗ್ರೇಟು, ನನ್ನ ಜಾತಿ ಗ್ರೇಟು, ನನ್ನ ಮತ ಧರ್ಮ ಅಂತ ಹಿಂಗೆ ಯಾಕೆ ಬೇಕು? ಇಲ್ಲಿ ಹೋಗಿ ಹಾಳಾಗೋದು ನಾವು. ಈಗ ನಾನು ಆ ಥರ ಹೊರಟಾಗ ನಾನು ತಂತ್ರನ ಪ್ರಮೋಟ್ ಮಾಡೋಕೆ ಹೊರಡೋ ಥರ ಆಗ್ಬಿಡ್ತೀನಿ.
ಓಕೆ. ಹ್ಞೂ
ಬೇಕಾಗಿಲ್ಲ. ನಿನಗೆ ಬೇಕಾ ನೀನು ತಗೋ, ಖುಷಿಯಾಗಿ ತಗೋ. ಬೇಕಾದಷ್ಟು ದಾರಿಗಳಿದೆ ನಮ್ಮಲ್ಲಂತೂ. ರಾಜಯೋಗ ಇದೆ, ಇದಿದೆ, ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ, ಬೇಕಾದಷ್ಟು ಇದೆ, ಎಲ್ಲಿ ಬೇಕಾದ್ರೂ ಮಾಡ್ಕೋ.
ಹ್ಞೂ
ನನಗೆ ಗೊತ್ತಿರೋದು ಇದ್ರೆ ನಾನು ಹೇಳ್ಕೊಡ್ತೀನಿ ವಿನ. ನನಗೆ ನೀನು ಅದೇ ಕರೆಕ್ಟು ಇದೇ ಕರೆಕ್ಟು ಅನ್ನೋ ಜ್ಞಾನ ಅಲ್ಲ. ಇದೇ ಬೆಸ್ಟ್ ದೇವರು, ಇದೇ ಬೆಸ್ಟ್ ಮತ, ಇದೇ ಬೆಸ್ಟ್ ಧರ್ಮ, ಸ್ಪಿರಿಚುವಲ್ ವೇನಲ್ಲಿ this is the best way that which I can show you ಅಂತೆಲ್ಲ ಅಲ್ಲ, ನನಗೆ ಬೇಕಾಗಿಲ್ಲ. ಎಲ್ಲವೂ ಒಳ್ಳೆಯದೇ ನಿಮಗೆ ನಂಬಿಕೆ ಇದ್ದರೆ.
ಓಕೆ ಓಕೆ
ನಂಬಿಕೆ ಇಲ್ದಿರೋ ಎಂಥ ಅದು ಹೇಳ್ದಲ್ಲ, ಧೈರ್ಯ ಇಲ್ದಿರೋ ಕೈಲಿ ಖಡ್ಗ ಕೊಟ್ಟರೆ, ಹೇಡಿ ಹತ್ರ ಪುಕ್ಕಲ್ನ ಹತ್ರ ಕೊಟ್ಟರೆ ಅವನೇನು ಯುದ್ಧ ಮಾಡ್ತಾನೆ?
ಹ್ಞೂ
ಅದೇ ಒಬ್ಬ ಯುದ್ಧ ಗಟ್ಟಿ ಜೋರ ಒಂದು ದೊಣ್ಣೆ ಕೊಟ್ಟರೆ ಒಂದು ದೊಣ್ಣೆಲಿ ಹೊಡೆದಕ್ಕೂ ಅಷ್ಟು ತಾಕತ್ತಲ್ಲೇ ಬರ್ತಾನೆ ಅವನು ಅಂತ.
ಹೌದು ಹೌದು ಹೌದು,
ಎಲ್ಲರೂ ಧ್ವಂಸ ಮಾಡೇ ಬರ್ತಾನೆ, ದೊಣ್ಣೆ ಸಾಕು ಅವನಿಗೆ ಅಂತ. ಒಳ್ಳೆ ಕತ್ತಿ ಕೊಟ್ಟು ಪ್ರಯತ್ನ ಇಲ್ದಿರೋ ಹೇಡಿ ಕೈಲಿ ಕೊಟ್ಟರೆ ಆಗೋದಾರ.
ಕರೆಕ್ಟ್. ಸೊ ಈ ತಂತ್ರ ಸಾಧನೆ ಅನ್ನೋದು ಈಗಲೂ ಮುಂದುವರಿತಾ ಇರುವಂಥ ಸಾಧನೆ ಸರ್ ಅದು. ತುಂಬ ಜನ ಮಾಡ್ತಾರೆ ಈಗಲೂ ಕೂಡ.
ಇಲ್ಲೆಲ್ಲ ಕಮ್ಮಿ ಸರ್. ಇಲ್ಲಿ ತಂತ್ರ ಅಂದರೆ ಭಾಳ ನೆಗೆಟಿವ್ ಇರೋದ್ರಿಂದ ಆಲ್ಮೋಸ್ಟ್ ಕಲ್ಕತ್ತಾ ಕಡೆ ಈಗಲೂ ಇದೆ, ಅಲ್ಲೊಂದು ಜಾಗನೇ ಇದೆ ಅದಕ್ಕೆಲ್ಲ. ಆಮೇಲಿಂದ ಅಲ್ಲಿರುತ್ತೆ ಉತ್ತರ ಭಾರತದಲ್ಲಿ ತೊದು, ಇಲ್ಲಿ ಹಿಮಾಲಯದ ಹತ್ರ ಅಲ್ಲೊಂದಷ್ಟು ಕಡೆ ಇರುತ್ತೆ. ಆಮೇಲೆ ಅದ್ರಲ್ಲಿ ಬೇಕಾದಷ್ಟು ವೆರೈಟಿಗಳಿದೆ. ಆಮೇಲೆ ತಾಂತ್ರಿಕ ಸಾಧನೆ ಅಘೋರಿಗಳು ಅಂತ ಬೇರೆ ಅವ್ರದ್ದೊಂದು ಗ್ರೂಪ್ ಇದೆ, ಇದು ಇದೆ, ಅದಿದೆ. ಶಾಕ್ತ ಪಂಥದ್ದು ನಾನು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಶಾಕ್ತ ಪಂಥ ಶಕ್ತಿನ ನಂಬೋರು ನಾವು ಅಂತ, ಶಿವಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಅದು ಆ ಥರದ್ದು ಎಷ್ಟಿದೆಯೋ ಎಲ್ಲಿದೆಯೋ ಗೊತ್ತಿಲ್ಲ. ಅದೇ ಅವ್ರು ಹೇಳ್ದಂಗೆ ನಾನು ಬಿಟ್ಬಿಟ್ಟೆ ಇದ್ರ ಕಾಳಜಿ, ಅದು ಇರುವಷ್ಟು ದಿವಸ ಇರಲಿ ಬಿಡು, ನೀನೇ ತಲೆ ಕೆಡಿಸ್ಕೋತೀಯ ಅಂತ.
ಕರ್ನಾಟಕ.
ಶಿವನಿಂದ ಬಂದಿದ್ದದು ಅಂತ.
Okay okay.
ಆ ಥರ ಇದೆ, ಖಂಡಿತ ಇರುತ್ತೆ, ಅದು ಅಷ್ಟು ನಾಶ ಆಗುವಂಥದ್ದಲ್ಲ ಅದು.